Welcome back. Survey ಬಗ್ಗೆ ಮಾತನಾಡ್ತಾ ಇದ್ವಿ. ಇದೀಗ ಮಧ್ಯ Karnataka ದ 3 loksabha ಕ್ಷೇತ್ರಗಳ ಪೈಕಿ ಯಾರು ಎಷ್ಟು ಸ್ಥಾನವನ್ನ ಗೆಲ್ತಾರೆ ಅಂತ ನೋಡೋ ಟೈಮ್. 2024ರ ಲೋಕ ಚುನಾವಣೆಯಲ್ಲಿ ಮಹಿಳೆಯರ ದರ್ಬಾರ್ ಹೈ ವೋಲ್ಟೇಜ್ ಕಣಕ್ಕೆ ಸಾಕ್ಷಿಯಾಗಿತ್ತು ಮಾಜಿ ಸಿಎಂ ತವರೂರು ಈಗಲೂ ಕೂಡ ಸಾಕ್ಷಿಯಾಗ್ತಾ ಇದೆ. ರಬಲ್ ನಾಯಕ ಈಶ್ವರಪ್ಪ ಸ್ಪರ್ಧೆಯಿಂದ ಮತ್ತಷ್ಟು ರಣ ರೋಚಕವಾಗ್ತಾ ಇದೆ ಅಖಾಡ. ರಾಜಕೀಯ ಕುಟುಂಬಸ್ಥರ ಮಧ್ಯೆ ಲೋಕ election ಜೋರೋ ಜೋರು. ದುರ್ಗದ ನಾಯಕತ್ವಕ್ಕಾಗಿ ಕಾರಜೋಳ ಚಂದ್ರಪ್ಪ ಮಧ್ಯೆ ವಾರ್. ಗೆಲ್ಲೋರ್ ಯಾರು, ಸೋಲೋರ್ ಯಾರು? ಹಿಂದೆ ಸೋತವರೇ ಮತ್ತೆ ಬಾರಿ ಟಿಕೆಟ್ ಪಡೆದುಕೊಂಡಿದ್ದಾರೆ ಒಂದು loksabha ಕ್ಷೇತ್ರದಲ್ಲಿ. ಇತ ಈಶ್ವರಪ್ಪನವರಂತೂ ಬಂಡಾಯ ಎದ್ದು ನಾನು ಸ್ಪರ್ಧೆ ಮಾಡಿನೇ ತೀರ್ತೀನಿ ಅಂತ ಖಡಕ್ಕಿದ್ದಾರೆ. ಅತ್ತ ಕಾರಜೋಳ ವರ್ಸಸ್ ಚಂದ್ರಪ್ಪ. ಇಲ್ಲಿ ಮೂರು ಕ್ಷೇತ್ರಗಳನ್ನ ನೋಡ್ತಾ ಹೋದ್ರೆ ಸಾಕಷ್ಟು ಕುತೂಹಲ ಅಂತೂ ಇದ್ದೇ ಇದೆ. ಅದರಲ್ಲೂ ಮಾಜಿ ಸಿಎಂ ಯಡಿಯೂರಪ್ಪನವರ ತವರು ಕ್ಷೇತ್ರ ಅದು, ಬಿಟ್ಕೊಡೋ ಮಾತೇ ಇಲ್ಲ ಅಂತ ಗೆದ್ಕೊಳ್ತಾ ಬಂದಿರುವಂತಹ ಕ್ಷೇತ್ರ. ಇಲ್ಲಿ Congress BJP ಮಧ್ಯೆ ನಮ್ಮ RajNews ಸರ್ವೆಯಲ್ಲಿ ಬಂದಂತಹ ಒಟ್ಟಾರೆ ಮತಗಳನ್ನ ನಾವು ನೋಡ್ತಾ ಹೋಗೋಣ. ಎಸ್, ಮಧ್ಯ Karnataka ಹಾಗೆ ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ. ಮಧ್ಯ Karnataka ದಲ್ಲಿ 2 NDA ಅಂದ್ರೆ BJP ಗೆ 2, Congress ಗೆ 1, ಇತರೆ 0, ಏನು ಇಲ್ಲ ಅಂತ ಬಂದಿದೆ. ಆದ್ರೆ ಇಲ್ಲಿ ಪಕ್ಷೇತರ ಅಭ್ಯರ್ಥಿ ಈಶ್ವರಪ್ಪನವರು ಇದ್ದಾರೆ, ಅವರಿಗೆ ಎಷ್ಟು ಪರ್ಸೆಂಟೇಜ್ ಬಂದಿದೆ ಅನ್ನೋದನ್ನ ಮಾತನಾಡ್ತಾ ಹೋಗ್ತೀವಿ. ಒಟ್ಟಾರೆ Congress ಗೆ 1, BJP ಗೆ 2 ಮಧ್ಯ Karnataka ದ loksabha ಕ್ಷೇತ್ರಗಳ ಪೈಕಿ ಗೆಲುವನ್ನ ಸಾಧಿಸತ್ತೆ ಅಂತ ನಮ್ಮ RajNews ನ ಕಾಲ್ ಮಾಡಿ ವೋಟ್ ಮಾಡಿ ಸರ್ವೆಯಲ್ಲಿ ಬಂದಿರೋದು. ಅದರಲ್ಲಿ ಚಿತ್ರದುರ್ಗದ ಒಂದು ಸರ್ವೆಯ ರಿಸಲ್ಟ್ ಅನ್ನ ನಾವು ನೋಡ್ತಾ ಹೋಗೋಣ. ಚಿತ್ರದುರ್ಗದಲ್ಲಿ ಕಾರಜೋಳ ವರ್ಸಸ್ ಚಂದ್ರಪ್ಪ ಅವರು ಇದ್ರು. ಸೊ ಇಬ್ಬರ ನಡುವೆ ಯಾರಿಗೆ ಮತದಾರ ಮತ ಹಾಕಿದ್ದಾರೆ ಅಂತ ಟೋಟಲ್ ಆಗಿ ನೋಡ್ತಾ ಇದ್ದೀರಾ. ಆ ಒಂದು ಮಧ್ಯ Karnataka ಭಾಗದಲ್ಲಿ 2 ಕಮಲ ಕಲಿಗಳಿಗೆ 1 ಕೈ ಅಭ್ಯರ್ಥಿಗೆ ನಿಗದಿ ಆಗತ್ತೆ ಅನ್ನೋದು ಇದು ಚುನಾವಣಾ ಪೂರ್ವ ಸರ್ವೆ, RajNews ನಡೆಸಿದಂತಹ ಸರ್ವೆಯಲ್ಲಿ ಸಿಕ್ಕಂತಹ ಮತಗಳ ಸಂಖ್ಯೆಯ ಅನುಸಾರವಾಗಿ, ಪರ್ಸೆಂಟೇಜ್ ಅನುಸಾರವಾಗಿ ನೋಡಿದಾಗ ಬಂದಂತಹ ರಿಸಲ್ಟ್. ಇತ್ತ ಚಿತ್ರದುರ್ಗದಲ್ಲಿ ಈಗಾಗಲೇ ನಾನು ಹೇಳ್ದಂಗೆ ಅಲ್ಲಿ ಕಾರಜೋಳ ವರ್ಸಸ್ ಚಂದ್ರಪ್ಪ ಅವರಿದ್ರು. ಇಲ್ಲಿ ಗೆದ್ದಿರೋದು Congress ನ BN Chandrappa ಅವರು ಗೆಲುವನ್ನ ಸಾಧಿಸಿದ್ದಾರೆ. ಇನ್ನು BJP ಯ ಕಾರಜೋಳ ಅವರು ಇಲ್ಲಿ ಸೋಲ್ತಾರೆ ಅನ್ನುವಂಥದ್ದು RajNews ನ ಒಂದು ಚುನಾವಣಾ ಪೂರ್ವ ಸರ್ವೆಯಲ್ಲಿ ಗೊತ್ತಾಗಿರುವಂತದ್ದು. ಇಲ್ಲಿ ಗೋವಿಂದ ಕಾರಜೋಳ ಅವರಿಗೆ ಬಂದಿದ್ದು ಅಂದ್ರೆ ಒಟ್ಟಾರೆ 5201, ಅದರಲ್ಲಿ 2200 50 ಮತಗಳು, ಕೇವಲ 47% ಮಾತ್ರ ಅಲ್ಲಿ ಗೋವಿಂದ ಕಾರಜೋಳ ಅವರ ಪಾಲಾಗಿದೆ. ಕರೆಗಳು ಬಂದಿದೆ. ಇತ್ತ BN Chandrappa ಪರವಾಗಿ 2951, ಅಂದ್ರೆ ತುಂಬಾ ಏನು ಅಜಗಜಾಂತರ ವ್ಯತ್ಯಾಸ ಇಲ್ಲ. ಅವರಿಗೆ ಟೈಮ್ ಸಿಕ್ಕಾಗ ಅದನ್ನ ಯಾವ ರೀತಿಯಾಗಿ ಬಳಸ್ಕೊಳ್ತಾರೆ, ಯಾವ ರೀತಿಯಾಗಿ ಉಪಯೋಗಿಸ್ಕೊಂಡು ಜನರ ಮನಸ್ಸನ್ನ ಚೇಂಜ್ ಮಾಡ್ತಾರೆ ಅನ್ನೋದು ನೋಡ್ಬೇಕು. ಇದು ಚಿತ್ರದುರ್ಗದ ಸರ್ವೆಯ ರಿಸಲ್ಟ್. ಇನ್ನು ಮಧ್ಯ Karnataka ದ ಮತ್ತೊಂದು ಕ್ಷೇತ್ರ ದಾವಣಗೆರೆ. ಇಲ್ಲಿ ಇಬ್ರು ಕೂಡ ಲೇಡೀಸ್ ಇರೋದನ್ನ ನಾವು ಗಮನಿಸ್ಕೊಳ್ಬಹುದು. ಒಂದು ಗಾಯತ್ರಿ ಸಿದ್ದೇಶ್ವರ್, ಇನ್ನೊಂದು ಪ್ರಭಾ ಮಲ್ಲಿಕಾರ್ಜುನ್. ಇಲ್ಲಿ ಒಟ್ಟಾರೆ ನಾವು ಸ್ವೀಕರಿಸಿದಂತಹ ಕರೆಗಳು 12,348 ಕರೆಗಳನ್ನ RajNews ನ ಕಾಲ್ ಮಾಡಿ ವೋಟ್ ಮಾಡಿ ಸರ್ವೆಗೆ ಬಂದಿರೋದು. ಇಲ್ಲಿ ಒಟ್ಟಾರೆ ಗೆಲುವನ್ನ ಸಾಧಿಸಿದ್ದು BJP ಯ ಗಾಯತ್ರಿ ಸಿದ್ದೇಶ್ವರ್ ಅವರು. ಸರಿಸುಮಾರು 50% ಅಂದ್ರೆ 6,022 ಮತಗಳನ್ನ ಪಡೆದುಕೊಂಡು 50% ಮತದಾನ ಅವರಿಗೆ ಆಗಿದೆ, ಅವ್ರು ಗೆಲ್ತಾರೆ ಅನ್ನುವಂಥದ್ದು. ಇನ್ನ ಪ್ರಭಾ ಮಲ್ಲಿಕಾರ್ಜುನ್.
ಅದರ ಜೊತೆಗೆ ಪಕ್ಷೇತರರೊಬ್ಬರು ಕೂಡ ಇಲ್ಲಿ ಪ್ರಬಲ ಪೈಪೋಟಿಯನ್ನು ಕೊಡ್ತಾ ಇದ್ದಾರೆ. 2301 ಕರೆಗಳು, 10% ಕರೆಗಳು ಇದೀಗ GB Vinay Kumar ಅವರಿಗೆ ಬಂದಿರುವಂತದ್ದು. ಮತ್ತೊಂದು ಮಧ್ಯ Karnataka ದ ಶಿವಮೊಗ್ಗ loksabha ಕ್ಷೇತ್ರದ ರಿಸಲ್ಟ್ ಅನ್ನು ನೋಡೋದಾದ್ರೆ ಸ್ವೀಕರಿಸಿದಂತ ಒಟ್ಟು ಕರೆಗಳ ಸಂಖ್ಯೆ 12,212 ಕರೆಗಳು. ಈ ಪೈಕಿ BY Raghavendra BJP ಯಿಂದ ಸ್ಪರ್ಧೆ ಮಾಡಿರುವಂತಹ ಅಭ್ಯರ್ಥಿ BY Raghavendra ಅವರಿಗೆ 6,106 ಕರೆಗಳು ಬಂದಿದೆ. 49% ಓಟನ್ನು ಪಡೆದಿದ್ದಾರೆ. ಗೀತಾ ಶಿವರಾಜ್ ಕುಮಾರ್ Congress ನಿಂದ ಸ್ಪರ್ಧೆ ಮಾಡಿದ್ದಾರೆ. 3,359 ಕರೆಗಳು ಬಂದಿದೆ. 29% ಓಟನ್ನು ಶೇರ್ ಪಡೆದಿದ್ದಾರೆ. ಇನ್ನು KS ಈಶ್ವರಪ್ಪನವರು ಪಕ್ಷೇತರರಾಗಿ ಸ್ಪರ್ಧೆ ಮಾಡಿದ್ದಾರೆ. 2,747 ಕರೆಗಳು ಬಂದಿದೆ. 22% ಓಟನ್ನು ಪಡೆದಿದ್ದಾರೆ. ಈಶ್ವರಪ್ಪನವರ ಸ್ಪರ್ಧೆಯಿಂದ BJP ಗೆ ಇಲ್ಲಿ ಹೊಡೆತ ಬೀಳುತ್ತೆ ಅನ್ನುವಂಥದ್ದು ಸ್ಪಷ್ಟವಾಗಿ ಈ ಕರೆಗಳ ಸಂಖ್ಯೆಯಲ್ಲಿ ಗೊತ್ತಾಗ್ತಾ ಇದೆ. ಇಲ್ಲ ಅಂತಂದ್ರೆ ಸ್ಪಷ್ಟವಾದಂತ ಬಹುಮತದಲ್ಲಿ ಇಲ್ಲಿ ಒಂದು ಕಡೆ BJP ಮುನ್ನಡೆಯನ್ನು ಕಾಯ್ದುಕೊಳ್ಳುವಂತ ಸಾಧ್ಯತೆ ಇತ್ತು. ಆದ್ರೂ ಈಗ BY Raghavendra ಅವರೇ ಗೆಲ್ಲುವ ಸಾಧ್ಯತೆಗಳು ಇದೆ ಅನ್ನುವಂತ ಮುನ್ಸೂಚನೆ ಸಿಕ್ಕಿದೆ. ಇದು ಮಧ್ಯ Karnataka ದ ಮೂರು ಕ್ಷೇತ್ರಗಳ ರಿಸಲ್ಟ್ ಆಗಿತ್ತು. ಇನ್ನುಳಿದಂತೆ ಹಳೆ ಮೈಸೂರು ಭಾಗ, ಹಳೆ Karnataka ಭಾಗದ ಒಂದಷ್ಟು ರಿಸಲ್ಟ್ ಅನ್ನು ತರ್ತೀವಿ ನಿಮ್ಮ ಮುಂದೆ ಚಿಕ್ಕದೊಂದು ವಿರಾಮದ ಬಳಿಕ.